Guys, welcome back to my channel. So background ನೋಡ್ತಿದ್ದಂಗೆ ಗೊತ್ತಾಗುತ್ತೆ, ಎಸ್, ಮತ್ತೆ ಅಮ್ಮನ ಮನೆಗೆ ಬಂದಿದ್ದೀನಿ. ಯಾಕಂದರೆ ಇವತ್ತು ರಕ್ಷಾ ಬಂಧನ್ ಇದೆ. ನನ್ನ ತಮ್ಮಂಗೆ ರಾಖಿ ಕಟ್ಟಬೇಕಿತ್ತು. ಸೊ ಹಾಗಾಗಿ ಬೆಳಗ್ಗೆನೆ ಬಂದೆ. ನನ್ನ ತಮ್ಮಂಗೆ ಇನ್ನೇನೀಗ ರಾಖಿ ಕಟ್ಬಿಟ್ಟು, ಅವನಿಗೂ ಸ್ವಲ್ಪ ಕೆಲಸ ಇದೆ ಅಂತೆ, ಹೊರಗಡೆ ಹೋಗ್ತಿದ್ದಾನೆ. ಮತ್ತು ನಮ್ಮ ಅಮ್ಮ ನಮ್ಮ ಮಾಮಂದ್ರಿಗೆಲ್ಲ ರಾಖಿ ಕಟ್ಟಬೇಕು, ಅಂದರೆ ಅವರ ತಮ್ಮಂದ್ರಿಗೆಲ್ಲ ರಾಖಿ ಕಟ್ಟಬೇಕು, ಅಣ್ಣ ತಮ್ಮಂದ್ರಿಗೆ. ಸೊ ಹಾಗಾಗಿ ಮಾಮರ ಮನೆಗೂ ಕೂಡ ಹೋಗ್ತಾ ಇದೀವಿ. ತುಂಬ ದಿನದಿಂದ ನನ್ನ ಕರಿತಾ ಇದ್ರು ಬಾ ಬಾ ಅಂತ, ಹೋಗೋಕ್ಕೂ ಆಗಿರಲಿಲ್ಲ. ಸೊ ಹಾಗೆ ಇವತ್ತು ಅದು ಆಗ್ದಂಗೆ ಆಗತ್ತೆ ಅಂತ ಹೇಳ್ಬಿಟ್ಟು ನಾನು ಮಮ್ಮಿ ನನ್ನ ತಮ್ಮಂದಿಲ್ಲಿ ಮುಗಿಸ್ಬಿಟ್ಟು ಹೊರಡ್ತೀವಿ. ಸೊ ಇಬ್ಬರು ಮಾಮರ ಮನೆಗೆ ಹೋಗಬೇಕು. ಒಂದು ವೈಟ್ ಫೀಲ್ಡಲ್ಲಿದೆ, ಇನ್ನೊಂದು ಕೆಂಗೇರಿಲಿದೆ. ಸೊ ಮೆಟ್ರೋಲ್ಲಿ ಹೋಗ್ತೀವಿ. ಸೊ ಫಸ್ಟ್ ಈಗ ನನ್ನ ತಮ್ಮಂಗೆ, ಅದೇ ಲಾಸ್ಟ್ ಶಾಪಿಂಗ್ ವ್ಲಾಗಲ್ಲಿ ತೋರಿಸ್ದಂಗೆ ನಾನು ಅವನಿಗೆ ಸಿಲ್ವರ್ ರಾಖಿ ತೊಗೊಂಡಿದ್ದೆ ಈ ಸಲ. ಸೊ ಅದನ್ನೇ ಈ ಸಲ ಟ್ರೈ ಮಾಡ್ತೀನಿ. ಸೊ ಅಮ್ಮ ಎಲ್ಲೇ ಪೂಜೆ ಮಾಡಿ ಇಟ್ಟಿದ್ದಾರೆ ಎಲ್ಲ ರಾಖಿಗಳನ್ನ. ಈಗ ನಾನು ಏನೇನು ಬೇಕೆಲ್ಲ ರೆಡಿ ಮಾಡಿಕೊಂಡು ಸೊ ಅವನಿಗೆ ಈಗ ರಾಖಿ ಕಟ್ತೀನಿ.
ನೆಕ್ಸ್ಟ್ ಇಲ್ಲಿ ಅವನಿಗೆ ರಾಖಿ ಕಟ್ಟೋಕ್ಕೆ ಆರತಿ ಆಗಿರ್ಬೋದು, ಕುಂಕುಮ, ವಿಭೂತಿ, ಗಂಧ, ಆಮೇಲೆ ಅಕ್ಷತೆ, ಸ್ವೀಟು, ರಾಖಿ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಸೊ ನಾನು ಲಾಸ್ಟಲ್ಲಿ ತೋರಿಸ್ದಾಗೆ ನಾನು ಸಿಲ್ವರ್ ರಾಖಿ ಪರ್ಚೇಸ್ ಮಾಡಿದ್ದೆ ಅವನಿಗೆ. ಆಮೇಲೆ ಈ ಸಲ ಇನ್ನೊಂದು ಏನಾಗೋಯ್ತು ಅಂದರೆ, ಗಡಿ ಬಿಡಿಲಿ ಸ್ವೀಟ್ ಥರದೇ ಮರ್ತುಬಿಟ್ಟೆ ನಾನು. ಸೊ ಹಾಗಾಗಿ ಮನೇಲಿ ಅದು ಸ್ವೀಟ್ ಬಿಸ್ಕೆಟ್ ಇರುತ್ತಲ್ಲ, ಲಿಟಲ್ ಹಾರ್ಟ್ಸ್, ಸೊ ಅದನ್ನೇ ತಿನ್ನಿಸ್ತಾ ಇದ್ದೀನಿ. ಅವನು ಅದನ್ನೇ ಹೇಳ್ತಾ ಇದ್ದ, ಒಂದು ಸ್ವೀಟ್ ಥರ ಯೋಗ್ಯತೆ ಇಲ್ಲ ನಿನಗೆ ಅಂತ ಹೇಳ್ಬಿಟ್ಟು. ಸೊ ಯಾಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, because original audio ಹಾಕೋಕ್ಕಾಗಲ್ಲ. ಯಾಕಂದರೆ ಅವು ನಾವು ಈ ರಾಖಿ ಕಟ್ಟೋ ಟೈಮಲ್ಲೂ ಕೂಡ ಜಗಳ ಆಡ್ತಾನೆ ಇದ್ವಿ. ಸೊ ಅವನು ಹಂಗೆ ಹಚ್ಬೇಡ, ಹಿಂಗೆ ಹಚ್ಚು, ಅದನ್ನು ಕಟ್ಬೇಡ, ಹಿಂಗೆ ಕಟ್ಟು, ಟೈಟ್ ಕಟ್ಬೇಡ, ಹಂಗೆ ಮಾಡಬೇಡ, ಹಿಂಗೆ ಮಾಡಬೇಡ. ಸೊ ನಾನು ಅವನಿಗೂ ಕೂಡ ಬೈತಾ ಇರೋದು, ಅವ್ನು ನನಗೂ ಕೂಡ ಬೈತಾರೆ. ಯಾಕಂದರೆ ಅಷ್ಟು ಜಗಳ ಆಡ್ತೀವಿ ನಾನು ನನ್ನ ತಮ್ಮ. ಈಗ ಮದುವೆ ಆದಮೇಲೆ ಒಂದು ಸ್ವಲ್ಪ ಏನು ಒಂದು ಒಂದು ಫೈವ್ ಪರ್ಸೆಂಟ್ ಕಮ್ಮಿ ಆಗಿರ್ಬೋದು ಅಷ್ಟೇ. Because ಜಗಳ ಆಡೋಕ್ಕೆ ಹತ್ತಿರದಲ್ಲಿರಲ್ವಲ್ಲ, ದೂರ ದೂರ ಇರ್ತೀವಿ. ಸೊ ಬಟ್ ಆದರೂ ನಮ್ಮ ಫೋನಲ್ಲಾಗಿರ್ಬೋದು, ಸೊ ಸಿಕ್ಕಾಗ ಜಗಳಗಳಂತೂ ನಂದು ಒಂದು ಇದ್ದಿದ್ದೆ. ಸೊ ಪ್ರೀತಿ ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲಿ ಜಗಳ ಅಂತೂ ಜಾಸ್ತಿ ಇದ್ದೇ ಇರುತ್ತೆ. ಸೊ ನನ್ನ ನನ್ನ ತಮ್ಮಂದು ಒಂದು ಸ್ಪೆಷಲ್ ಬಾಂಡ್ ಅಂತಲೇ ಹೇಳ್ಬೋದು. ಸೊ ನಾವು ಅಕ್ಕ ತಮ್ಮಂಗಿಂತ ಫ್ರೆಂಡ್ಸೇ ಜಾಸ್ತಿ ನಾವು. ಸೊ ಏನೇ ಆಗಿರ್ಬೋದು, ಫ್ಯಾಮಿಲಿ ಮ್ಯಾಟರ್ಸ್ ಆಗಿರ್ಬೋದು, ಸೊ ಪರ್ಸ್ನಲ್, ನಮ್ಮ ಪ್ರೊಫೆಷ್ನಲ್, ಬಿಸ್ನೆಸ್, ಸೊ ಯಾವ ಮ್ಯಾಟರ್ ಆದ್ರೂ ಸೊ ಏನೂ ಮುಚ್ಚುಮರೆ ಇಲ್ದಲೇ ಡಿಸ್ಕಸ್ ಮಾಡುವಂತಹ ಒಂದೇ ಒಂದು ರಿಲೇಷನ್ಶಿಪ್ ಅಂತಂದರೆ ಸೊ ಈ ಸಿಬ್ಲಿಂಗ್ಸ್ ಅಂತ ಹೇಳ್ಬೋದು.
ಸೊ ಯಾವ ಬೆಸ್ಟ್ ಫ್ರೆಂಡು ಅಥವಾ ಯಾವ ಕ್ಲೋಸ್ ಫ್ರೆಂಡು ಯಾರು ಕೂಡ ಈ ಬ್ರದರ್ ಸಿಸ್ಟರ್ ರಿಲೇಷನ್ಶಿಪ್ನ ಮ್ಯಾಚ್ ಮಾಡೋಕ್ಕಾಗಲ್ಲ. ಸೊ ಅಷ್ಟು ಸ್ಪೆಷಲ್ ಬಾಂಡ್ ಇದು. ಸೊ ನನಗೂ ಈ ರಕ್ಷಾಬಂಧನ ಅಂದರೆ ತುಂಬ ಇಷ್ಟ. ಅವನಿಗೆ ರಾಖಿ ಕಟ್ಟೋದು, ಯಾಕಂದರೆ ವರ್ಷಕ್ಕೆ ಒಂದೇ ಸಲ ಅವ್ನು ನನಗೆ ಕಾಲಿಗೆ ಬೀಳೋದು, ಅದು ರಾಖಿ ಹಬ್ಬದ ದಿನ. ಸೊ ಅದು ಆಮೇಲೆ ಅವನಿಂದ ಗಿಫ್ಟ್ ವಸೂಲಿ ಮಾಡೋದು. ಸೊ ಇಷ್ಟು ರೀಸನ್ಸ್ಗೆ ಸೊ ನನಗೆ ಈ ರಾಖಿ ಹಬ್ಬ ಅಂದರೆ ತುಂಬ ಸ್ಪೆಷಲ್. ಸೊ ಅವನಿಗೆ ವಿಭೂತಿ ಹಚ್ಚಿ, ನಾಮ ಹಚ್ಚಿ, ಕುಂಕುಮ ಹಚ್ಚಿ ಎಲ್ಲನೂ ಕೂಡ ಅವನಿಗೆ ಆರತಿ ಮಾಡಿ, ನನ್ನ ಮಗಳು ಕೂಡ ನೋಡ್ತಾ ಇದ್ಲು. ಸೊ ಏನೋ ಮಾಡ್ತಾ ಇದೆಯಲ್ಲ ಮಮ್ಮಿ ಮಾಮಂಗೆ ಅಂತ ಹೇಳ್ಬಿಟ್ಟು ಅವಳಂತೂ ಸೈಡ್ಗೆ ಹೋಗಮ್ಮ ಸೈಡ್ಗೆ ಹೋಗಂದ್ರು ಹೋಗ್ತಾನೆ ಇರ್ತಿರ್ಲಿಲ್ಲ, ನಮ್ಮನ್ನೇ ನೋಡ್ತಾ ಇದ್ಲು. ಅವನು ಅಷ್ಟೇ. ಅದಕ್ಕೆ ನಾನಿಲ್ಲಿ ಒರಿಜಿನಲ್ ಆಡಿಯೋ ಹಾಕಿಲ್ಲ. ಸೊ ಹಾಕ್ಬಿಟ್ರೆ ಕೇಳೋಕ್ಕಾಗಲ್ಲ ನಿಮಗೆ, because ಅಷ್ಟೇ ಜಗಳ ಆಡ್ತಾ ಇರ್ತೀವಿ ನಾವು. ನಾನು ಅಮ್ಮಂಗೆ ಹೇಳ್ತಾ ಇದ್ದೆ, ಸೊ ವರ್ಷಕ್ಕೊಂದ್ಸಲ ಕಾಲು ಬೀಳೋದು, ನೀಟಾಗಿ ಝೂಮ್ ಹಾಕ್ಬಿಟ್ಟು ವಿಡಿಯೋ ಕ್ಯಾಪ್ಚರ್ ಮಾಡು ಮಮ್ಮಿ ಅದನ್ನು ಅಂತ ಹೇಳ್ಬಿಟ್ಟು. ಸೊ ಏನೇ ಜಗಳ ಆಡಲಿ ಏನೇ ಆಡಲಿ, ಸೊ ನಮ್ಮ ಈ ಸ್ಪೆಷಲ್ ಬಾಂಡ್ ಯಾವತ್ತಿದ್ರೂ ಹೀಗೆ ಇದ್ದೇ ಇರುತ್ತೆ. ಸೊ ಇಲ್ಲಿ ರಾಖಿ ಹಬ್ಬ ಎಲ್ಲನೂ ಮುಗಿಸ್ಕೊಂಡು, ಸೊ ನನ್ನ ನಮ್ಮಮ್ಮ ಅವ್ರ ತಮ್ಮಂದ್ರಿಗೆ ರಾಖಿ ಕಟ್ಟಬೇಕಿತ್ತಲ್ಲ, ಸೊ ಹಾಗಾಗಿ ಮೆಟ್ರೋದಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಮೂರು ಜನನೂ ಕೂಡ ಹೊರಟಿದ್ವಿ.
ಹೋಯ್ತು ಹೋಯ್ತು ಎಲ್ಲ ಹೋಯ್ತು. ಏನದು? ಇಲ್ಲ ಟ್ರೈನ್ ಬರ್ತೀಗ, ಜುಟ್ಟು ತೋರ್ಸು ನೋಡು, ಬಂತು.
ತಲುಪಲಿದೆ. ಬಾಗಿಲುಗಳು ಬಲಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಪ್ಲಾಟ್ಫಾರ್ಮ್ಗೆ ಇರುವ ಅಂತರದ ಬಗ್ಗೆ ಗಮನವಿರಲಿ.
ಎಲ್ಲೋಯ್ತು
Train will arrive in Chickpete and doors will open on the right.
ಎಲ್ಲೋಯ್ತು ಚಿನ್ನಮ್ಮ ಹೋಯ್ತು.
Please mind the gap.
ಹಾಂ, ನೆಕ್ಸ್ಟು ಇಲ್ಲಿ ಫಸ್ಟು ಫಸ್ಟ್ ಮಾಮ ಅಂದರೆ ವೈಟ್ ಫೀಲ್ಡಲ್ಲಿದ್ದಾರೆ ಒಬ್ಬರು. ಸೊ ಅವ್ರ ಮನೆಗೆ ಬಂದಿದ್ವಿ. ಸೊ ನಾನು ತುಂಬ ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ, because ಎಲ್ಲರೂ ವೀಡಿಯೋ ಮುಂದೆ ಕಂಫರ್ಟಬಲ್ ಇರಲ್ಲ. ಸೊ ಒರಿಜಿನಾಲಿಟಿ ಏನಿರುತ್ತೆ ಅದು ವೀಡಿಯೋ ಕ್ಯಾಮ್ರಾ ಆನ್ ಆದ ತಕ್ಷಣ ಅದು ಸ್ವಲ್ಪ ಕಮ್ಮಿ ಆಗಿಬಿಡುತ್ತೆ. ಸೊ ನಾವಾದರೆ ಈ ವ್ಲಾಗಿಂಗ್ ಮಾಡ್ತಾ ಇರ್ತೀವಿ, ಎಲ್ಲ ಇರುತ್ತೆ. ಸೊ ನಮಗದು ಹ್ಯಾಬಿಟ್ ಆಗಿಬಿಟ್ಟಿರುತ್ತೆ, ಬಟ್ ಎಲ್ಲರೂ ಕಂಫರ್ಟಬಲ್ ಇರಲ್ಲ. ಸೊ ಹಾಗಾಗಿ ಕೆಲವೊಂದು ಮೇನ್ ಮೇನ್ ಗ್ಲಿಮ್ಸ್ಗಳನ್ನ ಮಾತ್ರ ನಾನು ಶೂಟ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ನಾವೆಲ್ಲ ಜರ್ನಿ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಮಧ್ಯಾಹ್ನ ಆಗಿಬಿಟ್ಟಿತ್ತು. Because ಅವನಿಗೆ ರಾಖಿ ಕಟ್ಬಿಟ್ಟು ನಾವು ಮೆಟ್ರೋ ಅಲ್ಲಿ ಬರೋಷ್ಟೊತ್ತಿಗೆ ಸ್ವಲ್ಪ ಒಂದು ಮಧ್ಯಾಹ್ನನೇ ಆಗಿತ್ತು. ಬಂದಿಲ್ಲಿ ನಮ್ಮಮ್ಮ ಅವ್ರ ತಮ್ಮಂಗೆ ರಾಖಿ, ಅವರು ಕೂಡ ಅಷ್ಟೇ ನಮ್ಮತ್ತೆ ಎಲ್ಲ ರೆಡಿ ಮಾಡಿದರು. ಊಟಕ್ಕಿಲ್ಲೇ ಬನ್ನಿ ಅಂತ ಹೇಳಿದರು. ಸೊ ಹಾಗಾಗಿ ಆಮೇಲೆ ರಾಖಿ ಎಲ್ಲ ಕಟ್ಟಾದಮೇಲೆ ಯೂಶ್ವಲಿ ಇದು ಶ್ರಾವಣದಲ್ಲೇ ಅಂದರೆ ಮನೆ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಕಾಯ್ಕಣ ಕೊಡ್ತಾರಲ್ಲ, ಸೊ ಎಲ್ಲರೂ ಕಾಯ್ಕಣ ಅಂತ ಕೆಲವ್ರು ಅಂತಾರೆ, ಕೆಲವರು ಅರ್ಶಿನ ಕುಂಕುಮ ಮಡ್ಲಕ್ಕಿ ಅಂದರೆ ಶ್ರಾವಣದಲ್ಲಿ ಏನೋ ಒಟ್ಟು ಗೌರಿ ಹಬ್ಬಕ್ಕೆ ಕೆಲವರು ಬಾಗಿಣ ಅಂತಾರೆ. ಸೊ ಹಲವಾರು ಹೆಸರುಗಳಿದೆ ಇದಕ್ಕೆ, ಬಟ್ ನಮ್ಮ ಕಡೆ ಕಾಯ್ಕಣ ಅಂತ ಹೇಳ್ತಾರೆ. ಸೊ ಅದನ್ನು ಕೂಡ ಅಷ್ಟೇ ನಮ್ಮ ಅತ್ತೆಯವರು ನಮ್ಮ ಅಮ್ಮಂದ್ರಿಗೆ ಸೊ ಇವಾಗ ರಾಖಿ ಹಾಕ ಕಟ್ಟಕ್ಕೆ ಬಂದಿರ್ತಾರಲ್ಲ, ಸೊ ಇವತ್ತಿನ ದಿನನೇ ಅರ್ಶಿನ ಕುಂಕುಮ ಸೀರೆ ಎಲ್ಲನೂ ಕೂಡ ಕೊಟ್ಬಿಟ್ಟು ಸೊ ಮಡ್ಲಕ್ಕಿನೂ ಕೂಡ ಹಾಕ್ತಾರೆ. ನಮ್ಮ ಕಡೆ ಏನಪ್ಪ ಅಂತಂದರೆ ಶ್ರಾವಣದಲ್ಲಿ ಯಾರೇ ಮುತ್ತೈದೆ ಬಂದ್ರೂ ಸೊ ನಾವು ಮಡ್ಲಕ್ಕಿ ಹಾಕದಲ್ಲೇ ಅವ್ರನ್ನ ಕಳಿಸೋದೇ ಇಲ್ಲ. ಸೊ ಅಲ್ಲಿ ಸೀರೆ ಎಲ್ಲ ಇಸ್ಕೊಂಡು ಮಡ್ಲಕ್ಕಿ ಎಲ್ಲ ಹಾಕಿಸ್ಕೊಂಡು ಅಲ್ಲಿಂದ ನೆಕ್ಸ್ಟು ಇನ್ನೊಂದು ಮಾಮನ ಮನೆಗೆ ಬಂದ್ವಿ. ಅಲ್ಲಿ ಬರೋಷ್ಟೊತ್ತಿಗೂ ಸಂಜೆ ಆಗಿಬಿಟ್ಟಿತ್ತು. ಸೊ ಅಲ್ಲೂ ಕೂಡ ನಮ್ಮ ರಾಖಿ ಎಲ್ಲ ಕಟ್ಟಿ ಎಲ್ಲ ಮುಗಿಸಾದ್ಮೇಲೆ ಸೊ ಅಲ್ಲಿ ಅಮ್ಮಂಗೂ ಕೂಡ ಕಾಯ್ಕಣ ಆಗಿರ್ಬೋದು, ಸೀರೆ ಅರ್ಶಿನ ಕುಂಕುಮ ಎಲ್ಲನೂ ಕೂಡ ಕೊಟ್ಟರು. ಸೊ ನಾನು ಕೆಲವೊಂದು ವೀಡಿಯೋಸ್ಗಳು ಮಾತ್ರ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ, ಸೊ ಕಂಪ್ಲೀಟಾಗಿ ಏನು ಮಾಡಿಲ್ಲ. ಅಲ್ಲೂ ಕೂಡ ಮಧ್ಯಾಹ್ನ ಫುಲ್ ಬ್ಯಾಟಿಂಗ್, ಅತ್ತೆ ಸ್ಪೆಷಲ್ ಅಡುಗೆ ಎಲ್ಲ ಮಾಡಿದರು. ಅಲ್ಲೂ ಕೂಡ ಎಲ್ಲ ಮುಗಿಸ್ಕೊಂಡು ಇಲ್ಲೂ ಅಷ್ಟೇ, ಇಲ್ಲೂ ಬಂದಮೇಲೂ ಅತ್ತೆ ಎಲ್ಲ ಅಡುಗೆ ಎಲ್ಲ ರೆಡಿ ಮಾಡಿದರು. ಇಲ್ಲೂ ಕೂಡ ಊಟ ಮುಗಿಸ್ಕೊಂಡ್ವಿ. ಸೊ ಪಾಪುನೂ ಅಷ್ಟೇ ಫುಲ್ ಶಾಕಲ್ಲೇ ನೋಡ್ತಾ ಇದ್ಲು. ಅವಳು ಈಗೀಗಂತೂ ಎಲ್ಲರ ಜೊತೆ ಅಷ್ಟು ಬೇಗ ಹೋಗ್ತಾ ಇಲ್ಲ. ಸೊ ಸ್ವಲ್ಪ ರೂಢಿ ಆದಮೇಲೆ ಎಲ್ಲರ ಹತ್ರ ಕೂಡ ಹೋಗ್ತಾಳೆ. ಸೊ ಮಾಮಂದ್ರೆಲ್ಲ ತಮ್ಮರಾಗಿರೋದ್ರಿಂದ, ಅಮ್ಮ ಅಕ್ಕ ಆಗಿರೋದ್ರಿಂದ ಎಲ್ಲರೂ ಕೂಡ ಕಾಲಿಗೆ ಬಿದ್ದುಬಿಟ್ಟು ನಮಸ್ಕಾರ ಮಾಡಿದ್ರು. ಅತ್ತೆ ಸ್ಪೆಷಲ್ ಅಡುಗೆ ಮಾಡಿದರು, ಗಿಣ್ಣ, ಚಪಾತಿ, ಹೋಳಿಗೆ, ಸೊ ಎಲ್ಲ ಕೂಡ ವೆರೈಟೀಸ್ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿ. ಸೊ ಅಮ್ಮಂಗೆ ಎಲ್ಲ ಕೊಟ್ಟಾದಮೇಲೆ ಸೊ ನೀನು ಬಂದಿದ್ಯಾ ಅಂತ ಹೇಳ್ಬಿಟ್ಟು ನನಗೂ ಕೂಡ ಅರ್ಶಿನ ಕುಂಕುಮ ಇಬ್ಬರು ಅತ್ತೆಂದರು ಅಷ್ಟೇ, ನಾನು ಅಲ್ಲಿ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಇಲ್ಲಿ ಮಾಡಿಕೊಂಡೆ. ಸೊ ಇಬ್ಬರು ಕೂಡ ಅರ್ಶಿನ ಕುಂಕುಮ ಮಡ್ಲಕ್ಕಿ ಎಲ್ಲನೂ ಕೊಟ್ಟರು. ಕೊನೆಗೆ ಎಲ್ಲರೂ ಹಿರಿಯರ ಆಶೀರ್ವಾದ ಅಂತೂ ನಾವೆಲ್ಲೋದ್ರೂ ಶ್ರಾವಣ ಮಾಸದಲ್ಲಿ ತೊಗೊಂಡೇ ತೊಗೋತೀವಿ. ಅಂದರೆ ದೊಡ್ಡವ್ರಿಗೆ ಕಾಲಿಗೆ ಬಿದ್ದೇ ಬೀಳಿ ಆಶೀರ್ವಾದ ತಗೋತಾರೆ. ಸೊ ಮನೇಲಿರುವಂತಹ ಅಜ್ಜಿ ತಾತಂದ್ರಾಗಿರ್ಬೋದು, ಹೀಗೆ ನನಗೆ ಅತ್ತೆ ಮಾವಂದರು, ಸೊ ಅಕ್ಕ, ಈ ಥರ ಎಲ್ಲ ದೊಡ್ಡ ದೊಡ್ಡವ್ರಿಗೂ ನಾವು ಕಾಲಿಗೆ ಬಿದ್ದುಬಿಟ್ಟು ಈ ಶ್ರಾವಣ ಮಾಸದಲ್ಲಿ ಸೊ ಆಶೀರ್ವಾದ ತಗೋತೀವಿ.
ಏ ಪಿನ್ನನ್ನು ಕೊಟ್ಟತ್ ನಿಮ್ಮ
ಹಿಂಗೆ ಹಾಕಿರ್ತೀನಿ ಅಂಶ ಬೆಳಗ್ಗೆ ಮುಟ್ಕೊಳ್ಳೋಣ ಮತ್ತೆ ಮನೆಗೆ ಮಗ್ಗದ.
ಎಷ್ಟು ಚೆನ್ನಾಗದ ಬೆಳಗ್ಗೆ.
ಹ್ಮ್.
ಏ
ಹ್ಞೂ
ಅಲ್ಲಿ ಅಕ್ಕಗೆಲ್ಲ ನೋಡಿ.
ಆಗತ್ತಲ್ಲ ನಾನು ಫೋರ್. ನಾನು ನಿನ್ ಸೀರೆ ಕೊಡಲ್ಲವ?
ಅಯ್ಯೋ ಬೇಡ ಕಣಮ್ಮ.
ಡ್ರೆಸ್ ಏನಾರು ತಗ.
ವಾ ಮತ್ತೆ ಇವೆಲ್ಲ
ಪಾಪ.
Hey guys, welcome back. So ನಿನ್ನೆ ನಾನು ವ್ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಮತ್ತೆ ನಾನು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಒಂದು ಹತ್ತು ನಿಮಿಷ ಆಯಿತು ಎದ್ಬಿಟ್ಟು. ಟೈಮ್ ಬಂದು ಒಂಬತ್ತು ಗಂಟೆ ಆಗಿದೆ. Because ನಿನ್ನೆ ನಾವು ಅಲ್ಲಿ ಮಾಮರ ಮನೆಯಿಂದ ಬರೋದೇ ಲೇಟ್ ಆಯಿತು. ಆಲ್ಮೋಸ್ಟ್ ಲೆವೆನ್ ತರ್ಟಿ ಆಗಿತ್ತು ನಾವು ಬರೋಷ್ಟೊತ್ತಿಗೆ. ಮಾಮನೇ ಬಂದು, ಮಾಮ ಅತ್ತೆ ಮಾಮನ ಮಗ ಎಲ್ಲನೂ ಬಂದ್ಬಿಟ್ಟು ಬಂದಿದ್ದರು ಡ್ರಾಪ್ ಮಾಡೋಕ್ಕೆ ಅಂತ. ಬಂದು ಅವರು ಸ್ವಲ್ಪ ಹೊತ್ತು ಇಲ್ಲಿದ್ಬಿಟ್ಟು ಹೋದರು. ಸೊ ಎಲ್ಲ ಮಲಗೋಷ್ಟೊತ್ತಿಗೆ ಟ್ವೆಲ್ ತರ್ಟಿ ಒನ್ನೇ ಆಗಿಬಿಟ್ಟಿತ್ತು. ಹಾಗಾಗಿ ಬೆಳಗ್ಗೆ ಎದ್ದೊಳೋದು ಲೇಟ್ ಆಗಿತ್ತು. ಸೊ ನಾನು ಎದ್ದಿದ್ದು ಲೇಟ್ ಆಯಿತು, ಬಟ್ ಅಮ್ಮ ಆಲ್ರೆಡಿ ಎದ್ದು ತಿಂಡಿಗೆಲ್ಲ ರೆಡಿ ಮಾಡಿದ್ದಾರೆ. ಅವರು ಎಷ್ಟೇ ಲೇಟಾಗಿ ಮಲ್ಕೊಳ್ಳಿ, ಬೆಳಗ್ಗೆ ಅಂತೂ ಅವ್ರ ಪಾಡಿಗೆ ಅವ್ರು ಬೇಗ ಎದ್ಬಿಟ್ಟು ಏನೇನು ಕೆಲಸ ಇದೆ ಎಲ್ಲ ಮುಗಿಸ್ಕೋತಾರೆ. ವಾಕಿಂಗು, ಎಕ್ಸಸೈಸು ಎಲ್ಲ ಮಾಡಿಕೊಂಡು. ಸೊ ಬ್ರೇಕ್ಫಾಸ್ಟ್ ಇವತ್ತು ಪಡ್ಡು, ಅದಕ್ಕೆಲ್ಲ ರೆಡಿ ಮಾಡಿದ್ದಾರೆ. ಸೊ ಬ್ರೇಕ್ಫಾಸ್ಟ್ ತಿನ್ನಬೇಕು. ಪಾಪುಗೂ ಎದ್ದಿದ್ದಾಳೆ, ನಾನಿನ್ನು ಈಗ ಬಿಸಿನೀರು ಕುಡಿತಾ ಇದ್ದೀನಿ. ಸೊ ನಿನ್ನೆ ನಾನು ಜಾಸ್ತಿ ಏನು ಮನೆಗಳಲ್ಲಿ ಕ್ಯಾಪ್ಚರ್ ಮಾಡಿಲ್ಲ. ಸೊ ಸೊ ಸ್ವಲ್ಪ ಅಷ್ಟೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದು. ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಬಂದಿದ್ದೀವಿ. ಸೊ ಈಗ ಬ್ರೇಕ್ಫಾಸ್ಟ್ ಏನಿದೆ ನೋಡ್ಕೋಬೇಕು. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಎಂಡ್ ಮಾಡಿರಲಿಲ್ಲ ಅಂದ್ಬಿಟ್ಟು ಮತ್ತೆ ಬೆಳಗ್ಗೆ ಎದ್ದು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Till then, love you all, take care, bye. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.